ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.
ನಮಸ್ಕಾರ ವೀಕ್ಷಕರೇ, ನಾನು ಮುತ್ತಣ್ಣ ಯರಗೊಪ್ಪ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ಗುಳೇದಗುಡ್ಡ, ಪಟ್ಟದಕಲ್, ಕಾಟಾಪುರ್, ನಾಗರಾಳ್ ಎಸ್ ಪಿ ಗ್ರಾಮಗಳಲ್ಲಿ ಚಿರತೆ ಪ್ರತ್ಯಕ್ಷವಾಗಿದ್ದು ಗ್ರಾಮಗಳಲ್ಲಿ ಜನರು ಆತಂಕಗೊಂಡಿದ್ದಾರೆ. ಎಚ್ಚರಿಕೆಯಿಂದ ಇರುವಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಜನರಿಗೆ ಸೂಚಿಸಿದ್ದಾರೆ. ಪಟ್ಟದಕಲ್ಲ ಗ್ರಾಮದ ಜಮೀನಿನಲ್ಲಿ ಕರುವಿನ ಮೇಲೆ ದಾಳಿ ಮಾಡಿದ್ದು ಕರು ಮೃತಪಟ್ಟಿದೆ. ಕರುವಿನ ಮೇಲೆ ಚಿರತೆ ದಾಳಿ ಮಾಡಿರುವ ಬಗ್ಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಖಚಿತಪಡಿಸಿದ್ದಾರೆ. ಚಿರತೆಯು ಪಕ್ಕದ ಕುಷ್ಟಗಿ ತಾಲೂಕಿನ ವ್ಯಾಪ್ತಿಯ ಅರಣ್ಯದಿಂದ ಬಂದಿರಬಹುದು ಎನ್ನಲಾಗಿದೆ. ಪಟ್ಟದಕಲ್, ಕಾಟಾಪುರ್, ಕೆಂದೂರ್, ನಾಗರಾಳ್ ಎಸ್ ಪಿ, ಚಿಮ್ಮಲಗಿ, ಮಂಗಳಗುಡ್ಡ ಭಾಗದಲ್ಲಿ ಸಂಚರಿಸುತ್ತದೆ ಎನ್ನಲಾಗಿದೆ. ಅಲ್ಲದೆ ಈ ಬಗ್ಗೆ ಜನರು ಸಹ ಆತಂಕ ವ್ಯಕ್ತಪಡಿಸಿದ್ದಾರೆ. ಚಿರತೆ ಹಿಡಿಯಲು ಬೋನ್ ಅರಣ್ಯ ಇಲಾಖೆಯು ಬಾದಾಮಿಯ ಆರ್ ಎಫ್ ಒ ಮಹೇಶ್ ಮರಿಯಣ್ಣವರ ತಂಡ ಚಿರತೆ ಹಿಡಿಯಲು ಅಲರ್ಟ್ ಆಗಿದ್ದು, ಈಗಾಗಲೇ ಈ ಭಾಗದ ಜನತೆಗೆ ತೊಂದರೆ ಆಗದಂತೆ ಚಿರತೆ ಹಿಡಿಯುವ ಸಲುವಾಗಿ ಕಾರ್ಯಪಡೆ ರಚನೆ ಮಾಡಿ ಬೋನ್ ಇರಿಸಿದ್ದಾರೆ. ಚಿರತೆ ಪ್ರತ್ಯಕ್ಷಗೊಂಡು ಸುಮಾರು ಏಳೆಂಟು ಗ್ರಾಮಗಳಿನ ಜನರಿಗೆ ನಿದ್ದೆಗೆಡಿಸಿದ್ದು, ಅರಣ್ಯ ಇಲಾಖೆಗೆ ಸಿಬ್ಬಂದಿ ನಿತ್ಯ ಹಗಲು ರಾತ್ರಿ ಗಸ್ತು ತಿರುಗುತ್ತಿದ್ದಾರೆ. ಜನರು ಆತಂಕ ಪಡುವ ಅಗತ್ಯವಿಲ್ಲ, ಅರಣ್ಯ ಇಲಾ ಅರಣ್ಯ ಇಲಾಖೆ ಅಧಿಕಾರಿಗಳೊಂದಿಗೆ ಸಹಕರಿಸುವಂತೆ ತಿಳಿಸಿದ್ದಾರೆ. ಇಷ್ಟು ವಿಷಯಗಳನ್ನ ಹೇಳೋದ್ರೊಂದಿಗೆ ಏನಾಗಿದೆ ಅಂದರೆ, ಪ ಬೇರೆ ಬೇರೆ ತಾಲೂಕಿನಿಂದ ಬಂದಿದೆ, ಆ ತಾಲೂಕೆಲ್ಲ ಒಟ್ಟಾರೆ ಜನಸಾಮಾನ್ಯರು ಗ್ರಾಮದಲ್ಲಿ ವಾಸ ಮಾಡುವಂಥ ಜನಗಳ ಮಧ್ಯದ ಚಿರತೆ ಕಂಡಾಗ ಸ್ವಾಭಾವಿಕವಾಗಿ ಕುರಿಗಾಯಿಗರಾಗಿರ್ಬೋದು, ರೈತರಿಗಾಗಿರ್ಬೋದು, ಎಲ್ರಿಗೂ ಭಯ ಕಾಡುವಂಥದ್ದು ಸಹಜ ಗುಣ. ಅದರಲ್ಲಿ ವಿಶೇಷವಾಗಿ ಆ ಚಿರತೆ ಕಾಣೋದ್ರ ಜೊತೆಗೆ ಊರಿನ ಗ್ರಾಮಕ್ಕೆ ನುಗ್ಗಿ ಒಂದು ಆಕಳ ತಿಂದು ಆಮೇಲೆ ಒಂದು ಕರು ತಿಂದ ತಂದಾಗ ರೈತರಿಗೆ ಒಂದು ದೊಡ್ಡ ಆತಂಕ ಪ್ರಾರಂಭ ಆಗೈತಿ. ತತ್ಕ್ಷಣವಾಗಿ ಈ ಒಂದು ರೈತರಿಗೆ ಆಗ್ತಕ್ಕಂಥ ಆತಂಕವನ್ನು, ಜನರಿಗೆ ಆಗ್ತಕ್ಕಂಥ ಆತಂಕವನ್ನು ಅರಣ್ಯ ಅಧಿಕಾರಿಗಳು ಚಿರತೆಯನ್ನು ತತ್ಕ್ಷಣವಾಗಿ ಸೆರೆ ಹಿಡಿಯಬೇಕು ಅಂತಂದು ಈ ವಾಹಿನಿ ಮುಖಾಂತರ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದೆ. ಜನಗಳೇ, ಹೆದರಬೇಡಿ. ಯಾವುದೇ ರೀತಿಯಿಂದ ರೈತರು ಹೆದರುವಂಥ ಅವಶ್ಯಕತೆ ಇಲ್ಲ, ಭಯ ಬೀಳುವಂಥ ಅವಶ್ಯಕತೆ ಇಲ್ಲ. ನಿಮ್ಮ ರಕ್ಷಣೆಗೆ ಅರಣ್ಯ ಇಲಾಖೆ ಇದೆ ಅನ್ನುವಂಥ ವಿಚಾರದಲ್ಲಿ ಹೇಳುತ್ತಾ, ನಿಮ್ಗೆ ಯಾರಾದ್ರಿಗೂ ಈ ಚಿರತೆಯಿಂದ ಸಮಸ್ಯೆ ಆದರೆ ಮಾಹಿತಿಗೆ ತಿಳಿಸಿ. ನಮಸ್ಕಾರ.